ಅಂಜನದಿಂದ ಲಕ್ಕಿ ನಂಬರ್, ಬೋರ್ ಪಾಯಿಂಟ್, ಕಳುವಾಗಿರೋ ವಸ್ತುಗಳು ಇವೆಲ್ಲವನ್ನು ನೋಡಬಹುದು. ನಿಮಗೆ ಯಾರಾದರೂ ಮಾಟ ಮಂತ್ರನ ಮಾಡಿದರೂ ಸಹ ಈ ಅಂಜನದಿಂದ ನೋಡಿ ಹೇಳಬಹುದು.
ಶತ್ರು.
ಈ ಅಂಜನವನ್ನು ಕಸ್ತೂರಿ, ಗೋರೋಜನ, ಪುನುಗು, ಅಂಕೋಲೆ ಬೇರು ಹಾಗೂ ಕರಿ ಉಮ್ಮೆತ್ತಿನ ಬೇರಿನಿಂದ ತಯಾರು ಮಾಡಿರ್ತೇವೆ.
ಶತ್ರು.
ಈ ಅಂಜನದಿಂದ ಎಲ್ಲವನ್ನು ನೋಡಬಹುದು. ಈ ಅಂಜನದಲ್ಲಿ ಲಕ್ಕಿ ನಂಬರ್, ಬೋರ್ ಪಾಯಿಂಟ್, ಕಳುವಾಗಿರುವ ವಸ್ತುಗಳು ಹಾಗೂ ಮಾಟ ಮಂತ್ರ ಏನೇ ಮಾಡಿಸಿದರೂ ಸಹ ಈ ಅಂಜನದಿಂದ ನೋಡಬಹುದು.